ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Kasthuri Rashmi ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಸಾಂಪ್ರದಾಯಿಕವಾದ ಟ್ರೆಡಿಷನರಿ ಬೆಳಗಿನ ಉಪಹಾರವನ್ನು ಮಾಡ್ತಾ ಇದ್ದೀನಿ, ಬ್ರೇಕ್ಫಾಸ್ಟ್ ರೆಸಿಪಿ. ತುಂಬಾ ಸುಲಭವಾಗಿ ನಾವು ಇದನ್ನು ಮನೆಯಲ್ಲಿ ಮಾಡ್ಬೋದು. ಮಕ್ಕಳಿಗೆ ಬೆಳಿಗ್ಗೆ ಬೇಗ ಸ್ಕೂಲಿಗೆ ಹೋಗಲಿಕ್ಕಿದ್ರೆ ಆಫೀಸ್ಗೆ ಹೋಗುವವರು ಕೂಡ ಇದನ್ನು ಮಾಡ್ಬೋದು. ಇದನ್ನು ಬೆಳಿಗ್ಗೆ ಮಾಡಬೇಕಾಗಿಲ್ಲ, ಮುಂಚಿನ ದಿನ ರಾತ್ರಿ ಸಹ ಇದನ್ನು ಮಾಡಿ ಇಟ್ಟರೆ ಬೆಳಿಗ್ಗೆಗೆ ನಮಗೆ ಯಾವುದೇ ಕೆಲಸ ಮಾಡಲಿಕ್ಕೆ ಸಹ ಈಸಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಈ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ನೋಡುವ. ನಾನಿಲ್ಲಿ ಮೂರು ಲೋಟದಷ್ಟು ಬೆಳ್ತಿಗೆ ಅಕ್ಕಿಯನ್ನು ನೀರಿನಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಒಂದು ಕಪ್ನಷ್ಟು ತೆಂಗಿನಕಾಯಿ ತುರಿಯನ್ನು ತಗೊಂಡಿದ್ದೀನಿ. ಈಗ ನಾನಿದನ್ನು ಗ್ರೈಂಡರ್ಗೆ ಹಾಕ್ತಾ ಇದ್ದೀನಿ. ನಮ್ಮ ಬೆಳ್ತಿಗೆ ಅಕ್ಕಿ ಸಹ ಚೆನ್ನಾಗಿ ನೆಂದಿದೆ. ಇದನ್ನು ನಾನೀಗ ಗ್ರೈಂಡರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿಯಲ್ಲಿ ಕೂಡ ಮಾಡ್ಬೋದು. ನಾನಿವತ್ತು ಮುಳ್ಳು ಸೌತೆ ಗಟ್ಟಿ ಮಾಡ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ಜಾಸ್ತಿ ನೀರನ್ನು ಹಾಕೋದು ಬೇಡ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದೆ. ಈಗ ಮುಚ್ಚಳನ್ನು ಇಟ್ಟು ತುಂಬಾ ನೈಸಾಗಿ ಗ್ರೈಂಡ್ ಗ್ರೈಂಡ್ ಮಾಡೋದು ಬೇಡ. ಈಗ ನಾನು ತೆಂಗಿನಕಾಯಿ ತುರಿಯನ್ನು ಹಾಕ್ತಾ ಇದ್ದೀನಿ. ಈಗ ಮುಚ್ಚಳವನ್ನು ಇಡ್ತಾ ಇದ್ದೀನಿ. ಮಂಗಳೂರಲ್ಲಿ ಎಲ್ಲರೂ ಮನೆಯಲ್ಲೂ ಕೂಡ ಮಾಡುವಂತಹ ರೆಸಿಪಿ ಇದು. ತುಂಬಾ ಸಾಂಪ್ರದಾಯಿಕವಾದ ರೆಸಿಪಿ. ಈಗ ನಮ್ಮ ಅಕ್ಕಿ ಕೂಡ ಗ್ರೈಂಡ್ ಆಯಿತು. ಈಗ ನಾವು ಇದನ್ನು ತೆಗೆದಿಡುವ. ಈಗ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ನಾವು ಮುಳ್ಳು ಸೌತೆ ಗಟ್ಟಿ ಮಾಡಲಿಕ್ಕೆ ಎರಡು ನಾನು ಇಲ್ಲಿ ಮುಳ್ಳು ಸೌತೆಯನ್ನು ತಗೊಂಡಿದ್ದೀನಿ. ಅದರ ಸಿಪ್ಪೆಯನ್ನೀಗ ತೆಗಿತಾ ಇದ್ದೀನಿ. ಮುಳ್ಳು ಸೌತೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ನೀರಿನ ಅಂಶ ಜಾಸ್ತಿ ಇರುವುದರಿಂದ ನಮ್ಮ ಶರೀರಕ್ಕೆ ಸಹ ತುಂಬಾ ಒಳ್ಳೆಯದು. ಈಗ ಎರಡು ಮುಳ್ಳು ಸೌತೆಯ ಸಿಪ್ಪೆಯನ್ನು ಕೂಡ ತೆಗೆದಾಯಿತು. ಈಗ ನಾವು ಇದನ್ನು ಈ ರೀತಿಯಾಗಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿಕೊಳ್ಬೇಕು. ಈ ರೀತಿ ಚೂರಿಯನ್ನು ತಗೊಂಡು ಈ ರೀತಿಯಾಗಿ ಎಲ್ಲ ಕಟ್ ಮಾಡುವ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ಹೀಗೆ ತುಂಬಾ ಸುಲಭವಾಗಿ ನಮಗೆ ಕಟ್ ಮಾಡಲಿಕ್ಕೆ ಆಗುತ್ತೆ ಇದು. ನೋಡಿ, ಈ ರೀತಿಯಾಗಿ ಈಗ ಎರಡನ್ನೂ ಸಹ ನಾನು ಕಟ್ ಮಾಡಿದೆ. ನೋಡಿ, ರೆಡಿ ಆಯಿತು. ಮುಳ್ಳು ಸೌತೆ ರೆಡಿ ಆಯಿತು. ಈಗ ನಮ್ಮ ಹಿಟ್ಟು ಕೂಡ ರೆಡಿಯಾಗಿದೆ. ಅದರಲ್ಲಿ ನೀರಿನ ಅಂಶ ಇರ್ತದಲ್ವ, ನಾವು ಅದನ್ನು ಹಿಟ್ಟಿಗೆ ಹಾಕಿದರೆ ಅದು ತುಂಬ ತೆಳು ತೆಳು ಆಗುತ್ತೆ. ನಾವು ಇದನ್ನು ಬಾಳೆಲೆಯಲ್ಲಿ ಮಾಡಬೇಕಲ್ವ, ಅದಕ್ಕೆ ಅದರ ನೀರನ್ನೆಲ್ಲ ನಾನೀಗ ತೆಗಿತಾ ಇದ್ದೀನಿ. ಈಗ ನೀರನ್ನು ತೆಗೆದು ನಾನು ಹಿಟ್ಟಿಗೆ ಹಾಕ್ತಾ ಇದ್ದೀನಿ. ಈ ತಿಂಡಿ ನಮಗೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ತುಂಬಾ ಈಸಿ ಆಗುತ್ತೆ, ನಾವು ರಾತ್ರಿ ಮಾಡಿ ಮಾಡಿಟ್ಕೊಂಡ್ರೆ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟಿನೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ರೆಡಿ ಆಯಿತು. ನಾನಿಲ್ಲಿ ಬಾಳೆ ಎಲೆಯನ್ನು ಕೂಡ ಬಾಡಿಸಿ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನು ಹಿಟ್ಟನ್ನು ಹಾಕ್ತಾ ಇದ್ದೀನಿ.
ಒಂದು ಎರಡು ಸ್ಪೂನ್ನಷ್ಟು ಹಾಕಿದರೆ ಸಾಕು, ಜಾಸ್ತಿ ಹಾಕೋದು ಬೇಡ. ಹಿಟ್ಟು ಕೂಡ ತುಂಬಾ ನೀರಾಗೋದು ಬೇಡ, ಗಟ್ಟಿಯಾಗಿ ನಾವು ಕರ್ದಿಟ್ಕೊಳ್ಬೇಕು. ಈಗ ಇದನ್ನು ಈ ರೀತಿಯಾಗಿ ಮಡಿಚಿ ನಾವು ಇಡ್ಲಿ ಪಾತ್ರೆ ಬೇಯ ಬೇಯಲಿಕ್ಕೆ ಇಡ್ತೇವಲ್ಲ, ಆ ಪಾತ್ರೆಯಲ್ಲಿ ನಾವು ಇಡಬೇಕು, ಬೇಯಿಸಬೇಕು. ನೋಡಿ, ಈ ರೀತಿಯಾಗಿ ನೀರನ್ನು ಇಟ್ಟು ಹಬೆಗೆ ಬೇಯಿಸಬೇಕು. ಈಗ ಎಲ್ಲ ಕೂಡ ರೆಡಿ ಆಯಿತು. ನಾನೀಗ ಇದನ್ನು ಇಡ್ಲಿ ಪಾತ್ರೆಯಲ್ಲಿ ಇಡ್ತಾ ಇದ್ದೀನಿ. ಈಗ ಮುಚ್ಚಳವನ್ನು ಇಟ್ಟು ನಾವು ಅರ್ಧ ಗಂಟೆ ಬೇಯಿಸುವ. ಯಾರಿಗೆಲ್ಲ ಇದನ್ನು ಮಾಡಲಿಕ್ಕೆ ಗೊತ್ತಿಲ್ಲ ಅವರು ಈ ವಿಡಿಯೋವನ್ನು ನೋಡಿದರೆ ನಿಮಗೆ ತುಂಬಾ ಸುಲಭವಾಗಿ ಮಾಡ್ಬೋದು. ನೋಡಿ, ನಮ್ಮ ತಿಂಡಿ ಕೂಡ ರೆಡಿ ಆಯಿತು. ಮುಳ್ಳು ಸೌತೆ ಗಟ್ಟಿ ಅರ್ಧ ಗಂಟೆ ಬೇಯಿಸಿದ್ದೇನೆ, ಈಗ ರೆಡಿ ಆಯಿತು. ನೋಡಿ, ನಾನೀಗ ಇದರ ಎಲೆಯನ್ನು ತೆಗಿತಾ ಇದ್ದೀನಿ ಮತ್ತು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಆಗುತ್ತೆ ಅದು. ತುಂಬಾ ಸಾಫ್ಟಾಗಿ ತಿನ್ನಲಿಕ್ಕೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ತುಂಬಾ ಪರಿಮಳ ಕೂಡ ಇರುತ್ತೆ. ನಾವು ಮುಳ್ಳು ಸೌತೆ ಮತ್ತು ಬಾಳೆ ಎಲೆಯಲ್ಲಿ ಮಾಡಿರೋದ್ರಿಂದ ತುಂಬಾ ಹೊಟ್ಟೆಗೆ ಸಹ ತುಂಬಾ ಒಳ್ಳೆಯದು. ನಾವು ಇದನ್ನು ಕಾ ತೆಂಗಿನಕಾಯಿ ಚಟ್ನಿ, ಕಾಯಿ ಚಟ್ನಿ ಜೊತೆ ತಿನ್ನಲಿಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ಮೀನು ಸಾರು, ಕೋಳಿ ಸಾರು ಇದ್ದರೂ ಕೂಡ ಅದರಲ್ಲಿ ಕೂಡ ಚೆನ್ನಾಗಾಗುತ್ತೆ. ವೆಜ್ ಯಾರೆಲ್ಲ ಇದ್ದೀರಾ ಅವರು ಚಟ್ನಿ ಮಾಡಿಕೊಂಡು ಕೂಡ ಈ ರೀತಿಯಾಗಿ ತಿನ್ಬೋದು. ತುಂಬಾ ಚೆನ್ನಾಗಾಗುತ್ತೆ ಚಟ್ನಿಯೊಟ್ಟಿಗೆ ತಿನ್ನಲಿಕ್ಕೆ. ಬೆಳಗಿನ ಬ್ರೇಕ್ಫಾಸ್ಟಿಗೆ ಪರ್ಫೆಕ್ಟ್ ಆದಂಥ ಮುಳ್ಳು ಸೌತೆ ಗಟ್ಟಿ ರೆಡಿ ಆಯಿತು. ನೀವು ಕೂಡ ಮನೆಯಲ್ಲಿ ಒಮ್ಮೆ ಮಾಡಲಿಕ್ಕೆ ನೋಡಿ. ಮಾಡಲಿಕ್ಕೆ ಗೊತ್ತಿಲ್ಲದವರು ಕೂಡ ಇದನ್ನು ಮಾಡ್ಬೋದು, ತುಂಬಾ ಈಸಿಯಾಗಿ ಮಾಡ್ಬೋದು. ಬೆಳಿಗ್ಗೆ ಬೇಗ ಬೇಗ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಲ್ವಾ ನಮಗೆ ತಿಂಡಿ ಎಲ್ಲ. ಆಗಾಗ ನಾವು ಮುಂಚಿನ ದಿನ ಇದನ್ನು ಮಾಡಿ ಇಟ್ಕೊಂಡ್ರೆ ತುಂಬಾ ಸುಲಭ ಆಗುತ್ತೆ. ಮಂಗಳೂರಲ್ಲಿ ಮುಳ್ಳು ಸೌತೆ ಗಟ್ಟಿ ಅಂತ ಕರಿತೀವಿ, ನಿಮ್ಮೂರಲ್ಲಿ ಯಾವ ರೀತಿ ಕರಿತೀರಿ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಫ್ರೆಂಡ್ಸ್, ಇವತ್ತು ನಾನು ಮಾಡಿದಂಥ ಈ ರೆಸಿಪಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.